ನಮಸ್ಕಾರ, ನಾನು ಇಂಡಿಯನ್ ಕ್ರಿಶ್ಚಿಯನ್ ವೆಲ್ಫೇರ್ನ ರಾಜ್ಯಾಧ್ಯಕ್ಷ ಹಾಗೂ ವಿಶೇಷವಾಗಿ ಎಲ್ಲ ಪಾಸ್ಟರ್ಸ್ಗಳು ಹಾಗೂ ಎಲ್ಲ ಸಂಘಟನೆ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ನವೆಂಬರ್ ಎರಡನೇ ತಾರೀಕು ನಾವು ಇನ್ನೂರ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಈ ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಹಾಗೂ ವಿಶೇಷವಾಗಿ ಕಲಬುರಗಿ ಜಿಲ್ಲೆಗೋಸ್ಕರ, ಚಿತ್ತಾಪುರಿನ ಎಲ್ಲ ಸಮುದಾಯದ ಜನರಿಗೋಸ್ಕರ ನಾವು ಒಂದು ಪ್ರೇಯರ್ ವಾಕ್ ಸ್ಟಾರ್ಟ್ ಮಾಡಿದ್ದೀವಿ. ಅವತ್ತಿನ ದಿವಸ ಒಂದು ಗ- ಒಂದೂವರೆ ಎರಡು ಗಂಟೆಗೆ ನಮ್ಮ ಪ್ರೇಯರ್ ಮುಗೀತದೆ. ನಮ್ಮ ಚರ್ಚ್ನಿಂದ ಕಪಡ ಬಜಾರ್, ಕಪಡ ಬಜಾರ್ನಿಂದ ಅಂಬೇಡ್ಕರ್ ಚೌಕು, ಅಂಬೇಡ್ಕರ್ ಚೌಕ್ನಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ನಿಂದ ಲಾರ್ಡ್ ಸರ್ಕಲ್ವರೆಗೂ ನಾವೊಂದು ಪ್ರಾರ್ಥನೆ ಮುಖಾಂತರ, ಪ್ರೇಯರ್ ವಾಕ್ ಮುಖಾಂತರ ನಾವು ಇಡೀ ದೇಶಗೋಸ್ಕರ ತನ್ನ ನೆರೆಯವರು ತನ್ನಂತೆ ಪ್ರೀತಿಸು ಅಂತ ಏನು ಹೇಳಿದ್ದಾರೆ. ಹಾಗಾಗಿ ಎಲ್ಲ ಸಮುದಾಯದವರು ಒಳ್ಳೇದಾಗಬೇಕು, ಎಲ್ಲ ಸಮುದಾಯದವರು ಪ್ರೀತಿ ಅನ್ಯೋನ್ಯತೆಯಿಂದ ಇರಬೇಕು, ಸಮಬಾಳು ಸಮಪಾಳು ಇರಬೇಕು. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಪರ್ಮಿಷನ್ಗೋಸ್ಕರ ನಾವು ಬಂದಿದ್ದೀವಿ. ಹಾಗಾಗಿ ಸುಮಾರು ನಮ್ಮ ಒಂದು ಕ್ರೈಸ್ತ ಸಮುದಾಯದಿಂದ ಸುಮಾರು ಒಂದು ಎರಡು ಸಾವಿರ ಜನ ಅವತ್ತು ಸೇರಿ ನಾವು ಪ್ರೇಯರ್ ವಾಕನ್ನು ಮಾಡ್ತೀವಂತ ನಾವು ಜಿಲ್ಲಾಧಿಕಾರಿ ಮುಖಾಂತರ ನಾವು ಮನವಿ ಮಾಡಿದ್ದೀವಿ. ನಮಗೆ ಪರ್ಮಿಷನ್ ಸಿಗ್ತದಂತೆ ನಾವು ನಂಬಿದ್ದೀವಿ. ನಮಸ್ಕಾರ, ನಾನು ಇಂಡಿಯನ್ ಕ್ರಿಶ್ಚಿಯನ್ ವೆಲ್ಫೇರ್ನ ರಾಜ್ಯಾಧ್ಯಕ್ಷ ಹಾಗೂ ವಿಶೇಷವಾಗಿ ಎಲ್ಲ ಪಾಸ್ಟರ್ಸ್ಗಳು ಹಾಗೂ ಎಲ್ಲ ಸಂಘಟನೆ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ನವೆಂಬರ್ ಎರಡನೇ ತಾರೀಕು ನಾವು ಇನ್ನೂರ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಈ ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಹಾಗೂ ವಿಶೇಷವಾಗಿ ಕಲಬುರಗಿ ಜಿಲ್ಲೆಗೋಸ್ಕರ, ಚಿತ್ತಾಪುರಿನ ಎಲ್ಲ ಸಮುದಾಯದ ಜನರಿಗೋಸ್ಕರ ನಾವು ಒಂದು ಪ್ರೇಯರ್ ವಾಕ್ ಸ್ಟಾರ್ಟ್ ಮಾಡಿದ್ದೀವಿ. ಅವತ್ತಿನ ದಿವಸ ಒಂದು ಗ- ಒಂದೂವರೆ ಎರಡು ಗಂಟೆಗೆ ನಮ್ಮ ಪ್ರೇಯರ್ ಮುಗೀತದೆ. ನಮ್ಮ ಚರ್ಚ್ನಿಂದ ಕಪಡ ಬಜಾರ್, ಕಪಡ ಬಜಾರ್ನಿಂದ ಅಂಬೇಡ್ಕರ್ ಚೌಕು, ಅಂಬೇಡ್ಕರ್ ಚೌಕ್ನಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ನಿಂದ ಲಾರ್ಡ್ ಸರ್ಕಲ್ವರೆಗೂ ನಾವೊಂದು ಪ್ರಾರ್ಥನೆ ಮುಖಾಂತರ, ಪ್ರೇಯರ್ ವಾಕ್ ಮುಖಾಂತರ ನಾವು ಇಡೀ ದೇಶಗೋಸ್ಕರ ತನ್ನ ನೆರೆಯವರು ತನ್ನಂತೆ ಪ್ರೀತಿಸು ಅಂತ ಏನು ಹೇಳಿದ್ದಾರೆ. ಹಾಗಾಗಿ ಎಲ್ಲ ಸಮುದಾಯದವರು ಒಳ್ಳೇದಾಗಬೇಕು, ಎಲ್ಲ ಸಮುದಾಯದವರು ಪ್ರೀತಿ ಅನ್ಯೋನ್ಯತೆಯಿಂದ ಇರಬೇಕು, ಸಮಬಾಳು ಸಮಪಾಳು ಇರಬೇಕು. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಪರ್ಮಿಷನ್ಗೋಸ್ಕರ ನಾವು ಬಂದಿದ್ದೀವಿ. ಹಾಗಾಗಿ ಸುಮಾರು ನಮ್ಮ ಒಂದು ಕ್ರೈಸ್ತ ಸಮುದಾಯದಿಂದ ಸುಮಾರು ಒಂದು ಎರಡು ಸಾವಿರ ಜನ ಅವತ್ತು ಸೇರಿ ನಾವು ಪ್ರೇಯರ್ ವಾಕನ್ನು ಮಾಡ್ತೀವಂತ ನಾವು ಜಿಲ್ಲಾಧಿಕಾರಿ ಮುಖಾಂತರ ನಾವು ಮನವಿ ಮಾಡಿದ್ದೀವಿ. ನಮಗೆ ಪರ್ಮಿಷನ್ ಸಿಗ್ತದಂತೆ ನಾವು ನಂಬಿದ್ದೀವಿ.